ಕೊಡ್ತೀನಿ. ಹಾಗೆ ಈ ಹಾಡಲ್ಲಿ ಹೃತಿಕ್ ಹಾಗೆ ಸಂಜಯ್ ಅವರು ಕೂಡ ಅಷ್ಟೇ ಅದ್ಭುತವಾಗಿ ತಮ್ಮ ಧ್ವನಿಯ ಮೂಲಕ ನಮ್ಮೆಲ್ಲರ ಮನಸ್ಸು ಸೆಳೆದಿದ್ದಾರೆ. ಸ್ಟೇಜಿಗೆ ಬನ್ನಿ ಪ್ಲೀಸ್. ತಂದೆಯ ಸಿನಿಮಾದಲ್ಲಿ ಮಗಳು ಹಾಡು ಹೇಳ್ತಾ ಇರೋದು ಎಷ್ಟು ಖುಷಿ ಕೊಟ್ಟಿತ್ತು? ಒಂದ್ ಸ್ವಲ್ಪ ಮುಂದೆ ಬರ್ಬಿಡ್ತಾ? ಎಸ್,
ಎಲ್ಲರಿಗೂ ನಮಸ್ಕಾರ. ನಾನು ಮೂವಿಲಿ ಫಸ್ಟ್ ಟೈಮ್ ಮಾಡಿದ್ದೀನಿ, ಅದಕ್ಕೆ ಎಲ್ಲರೂ ಕೇಳಿ ನೋಡಿ, ಲೈಕ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. ಧನ್ಯವಾದಗಳು.
ಓಕೆ, ಆಲ್ರೆಡಿ ಒಂದ್ ನಿಮಿಷ ಒಂದ್ ನಿಮಿಷ ಎಲ್ಲರೂ ಲೈಕ್ ಮಾಡಿದೀವಿ. ಈಗ ಲೈಕ್ ಸಬ್ಸ್ಕ್ರೈಬ್ ಯುಗದಲ್ಲಿರೋದ್ರಿಂದ ಪಾಪ ಅವರಷ್ಟನ್ನೇ ಹೇಳಿದ್ದಾರೆ. ಬಟ್ ಅದಕ್ಕೂ ಮೀರಿ ಕೆಲವು ಪ್ರಶ್ನೆಗಳಿದ್ರೆ ಮೊದಲು ಕೇಳಿ.
Sixth time movie first time. P M sir, doctor P M sir Hindustani, ಮತ್ತು ಲೋಚಿತ್ ಸರ್ ವೆಸ್ಟರ್ನ್.
Yes,
ಪಲ ಪಲ ರಂಗ್ ಬದಲೆ ಕಾಲೆಯ ಉಜಾಲೆ, ಪಲ ಪಲ ರಂಗ್ ಬದಲೆ ಕಾಲೆಯ ಉಜಾಲೆ. ಮ ಪ the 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 ಮ ಪ ಸ ದ ನಿ ಮ ಪ ಗ ಮ ಮ ರೆ ಸ ದ ನಿ ರೇ.
okay, yes, thank you, thank you so much. So ಮಗಳು ವೇದಿಕೆಗೆ ಬಂದ್ಮೇಲೆ ನಮ್ಮ ಸಿನಿಮಾದ ಮೇನ್ ಲೀಡ್ ಆದರ್ಶ್ ಸರ್ ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ಸೊ ಕ್ಯಾಲೆಂಡರ್ ಸಿನಿಮಾ ಆಲ್ರೆಡಿ ಒಂದಷ್ಟು ಕುತೂಹಲಗಳನ್ನ ಹುಟ್ಟಾಕಿದೆ. ಆ ಸಿನಿಮಾದ ಬಗ್ಗೆ ಒಂದಷ್ಟು ಮಾತುಗಳು.
ಎಲ್ಲ ನನ್ನ ಮಾಧ್ಯಮ ಮಿತ್ರರಿಗೆ ಮತ್ತು ಇಲ್ಲಿ ಆಗಮಿಸಿದ ಎಲ್ಲ ಗಣ್ಯರಿಗೂ ನನ್ನ ನಮಸ್ಕಾರಗಳು ಮತ್ತು ಇಲ್ಲಿ ಆಗಮಿಸಿದ್ದಕ್ಕೆ ಧನ್ಯವಾದಗಳು. ಆ, ಅದೇ ಕಂಟೆಂಟ್ ಸ್ಪೀಕ್ಸ್ ಅಂತ ಆ, ನೀವು ನೋಡಿದ್ದೀರಾ ಪೋಸ್ಟರ್ ಮತ್ತು ಲಿರಿಕಲ್ ವಿಡಿಯೋ ಸುಮಾರು ನಿಮಗೆ ಒಂದು ಹಿಂಟ್ ಕೊಟ್ಟಿರುತ್ತೆ. ಸೊ ಇದು ನನ್ನ third cinema as a lead actor, as a producer second cinema. ಸ್ವಾರ್ಥರತ್ನ ಮಾಡಿದೆ, ಒಂದು ಸಾಂಗ್ ವೈರಲ್ ಆಯಿತು. ಮೂವಿ ಸಾಧಾರಣ, I mean ಅದು ಕಾಂಪಿಟೇಷನ್ ಬೇರೆ ಮೂವೀಸ್ ಎಲ್ಲ ಇತ್ತು, ಅದು ನಿಮ್ಗೆ ಗೊತ್ತಿರುತ್ತೆ ಇಂಡಸ್ಟ್ರಿದು. But song even even today ಒಂದು ಸಾಂಗ್ ಇವತ್ತೂ ಓಡ್ತಾ ಇದೆ ಅದು ಸ್ವಾರ್ಥರತ್ನದು. ಸೊ ಇಲ್ಲಿ ಕ್ಯಾಲೆಂಡರ್ ಸಿನಿಮಾದಲ್ಲಿ ಅದೇ ಥರ ಬ್ಯೂಟಿಫುಲ್ ಸಾಂಗ್ಸ್, ಮೂರು ಸಾಂಗ್ಸ್ ಕೊಟ್ಟಿದ್ದಾರೆ ನಮ್ಮ ಸುನಾದ್ ಗೌತಮ್ಜಿ. ಮಂಗಳೂರು ಕನೆಕ್ಷನ್, ಕಾರ್ಕಳದವರು. ನಾನು ಕೂಡ ಮಂಗಳೂರು ಅಲ್ಲಿ ಒಂಬತ್ತು ವರ್ಷ ಉಪ್ಪು ನೀರು ಕುಡಿದಿದ್ದೆ. ಸೊ ಹಾಗಾಗಿ ಸುಮಾರು ಜನ ನಮ್ಮ ಮಂಗಳೂರು ಕನೆಕ್ಷನ್ ಸಿಕ್ಕಿದೆ ಇಲ್ಲಿ. ಆ್ಯಕ್ಚುಲಿ ಪ್ರಮೋದ್ ಶೆಟ್ರು, ಇವರು ಪ್ರಕಾಶ್ ತುಮಿನಾಡು, ಸುಮಾರು ಜನ ಆ್ಯಕ್ಚುಲಿ ಟೆಕ್ನಿಷಿಯನ್ಸು ಸುಮಾರು ಜನ ಇದ್ದಾರೆ. ಒಂದು ಇನ್ನು ಇದು ಸಬ್ಜೆಕ್ಟ್ ಬಗ್ಗೆ ಒಂದು ವೆರಿ ಯೂನಿವರ್ಸಲ್ ಸಬ್ಜೆಕ್ಟ್. ಅಂದರೆ ಈ ಕ್ಯಾಲೆಂಡರ್ ನಾವು ಹೇಗೆ ಒಂದು ಸಿಂಬಾಲಿಕ್ ಆಗಿ ಓಪನ್ ಮಾಡಿದ್ವಿ, ಈ ಈ ಕ್ಯಾಲೆಂಡರು ಲೈಫ್ ಲಾಂಗ್ ಉಪಯೋಗಿಸ್ ಉಪಯೋಗಿಸ್ಬೋದು. ಅಂದರೆ ಜಸ್ಟ್ ಒಂದು ಸೆಟ್ ಮಾಡಿದ್ರೆ ಡಿಸೆಂಬರು ಅಥವಾ ಮಂತ್, ಯಾವ ಮಂತಲ್ಲಿ ಇದೀವಿ ಈಗ, ಯಾವ ಡೇಟ್ ಅಂತ ಒಂದು ಫಿಕ್ಸ್ ಮಾಡಿದ್ರೆ ಆ ಮಂತಿಗೆ ಆಗುತ್ತೆ, ಒಂದು ಪೇಜ್ ಹರಿದಂಗೆ. ಸೊ ಅದು ಟ್ವೆಂಟಿ ಫೈವ್ ಆಗುತ್ತೆ, ಟ್ವೆಂಟಿ ಸಿಕ್ಸ್ಗೂ ಆಗುತ್ತೆ, ಟ್ವೆಂಟಿ ಸೆವೆನು, ಎಲ್ಲ ವರ್ಷಗಳ ಮುಂದಿನ ನೂರು ವರ್ಷನೂ ಅದನ್ನ ಸೇಮ್ ಕ್ಯಾಲೆಂಡರ್, ವುಡನ್ ಕ್ಯಾಲೆಂಡರ್ ಉಪಯೋಗಿಸ್ಬೋದು. ಅದೇ ಥರ ನಮ್ಮ ಸಬ್ಜೆಕ್ಟು ಕೂಡ ಅದೇ ಥರ ಇದೆ. ಅಂದರೆ ಎವರ್ಗ್ರೀನ್ ಸಬ್ಜೆಕ್ಟು. ಪ್ರತಿಯೊಂದು ಮನೆಯಲ್ಲಿ ನಿಮಗೆ ತಾಯಿದಿರೋ ಪ್ರತಿಯೊಬ್ಬರು ನಾವು ತಾಯಿಯಿಂದನೇ ನಾವು ಇಲ್ಲಿದ್ದೀವಿ. ಸೊ ತಾಯಿ ಇರ್ತಾರೆ, ವೈಫ್ ಇರ್ತಾರೆ, ಸಿಸ್ಟರ್ಸ್ ಇರ್ತಾರೆ, ಮಕ್ಕಳು ಮಗಳು ಇರ್ತಾರೆ. ಸೊ ಆ ಥರ ಎಲ್ಲರ ಮನೆಯಲ್ಲೂ ಕೂಡ ಒಂದು ವುಮೆನ್ ಇದ್ದೇ ಇರ್ತಾರೆ. ಸೊ ಅವರ ಸುತ್ತಮುತ್ತ ಒಂದು ಫ್ಯಾಮಿಲಿ ಇರುತ್ತೆ. ಸೊ ಹಾಗಾಗಿ ಆ ಸುತ್ತಮುತ್ತ ಓಡಾಡೋಂಥ ಒಂದು subject very universal. I can challenge you, ಯಾರು ಇದುವರೆಗೂ so far no no one has touched. So ಇದು ನಾನೇ ಒಂದು ಕ್ರಿಯೇಟ್ ಮಾಡಿದ ಸ್ಟೋರಿ ಆ್ಯಕ್ಚುಲಿ. ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಮೂರು ಜನ ಸಿಸ್ಟರ್ಸು, ಡಾಟರ್ ಇದ್ದಾರೆ, ವೈಫು, ಮದರು. ಸೊ ಈ ಸುತ್ತಮುತ್ತ ನನ್ನ ಎಕ್ಸ್ಪೀರಿಯನ್ಸಲ್ಲಿ ನನಗೆ ಹುಟ್ಕೊಂಡಿದ್ದ ಸ್ಟೋರಿ. ಅದನ್ನು ತುಂಬ ಕಮರ್ಷಿಯಲ್ ಆಗಿ, ಈಗ ನಾವು ಸ್ಟೋರಿ ಬುದ್ಧಿವಾದ ಹೇಳಕ್ ಹೋದ್ರೆ ಇವತ್ತು ಯಾರು ನೋಡಲ್ಲ. ಸೊ ಕಮರ್ಷಿಯಲ್ ಆಗಿ ಅದನ್ನ ಹೇಗೆ ತೊಗೊಂಡೋಗ್ಬೇಕು ಅಂದ್ರೆ ಎರಡು, ಒಂದು ಆರ್ಟಿಸ್ಟ್ ಇರಬೇಕು, ಒಳ್ಳೊಳ್ಳೆ ಆರ್ಟಿಸ್ಟು. ಸೊ ಅದನ್ನ ಸುಮಾರು ಹೋರಾಟ ಮಾಡಿ ಕಾದು ಪಡ್ಕೊಂಡಿದೀವಿ. ಎರಡನೇದು ಅದಕ್ಕೆ ಕರೆಕ್ಟಾಗಿ ಸ್ಕ್ರೀನ್ ಪ್ಲೇ, ನಿಮ್ಗೆ ಗೊತ್ತಿರೋ ಹಾಗೆ ಒಳ್ಳೆ ಬ್ಯೂಟಿಫುಲ್ ಆಗಿ ಕಮರ್ಷಿಯಲ್ ಆಗಿ ಸ್ಕ್ರೀನ್ ಪ್ಲೇ ಇರಬೇಕು. ಸೊ ಅದನ್ನ ನಮ್ಮ ಡೈರೆಕ್ಟ್ರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅವರು ಅಪ್ಕಮಿಂಗ್ ಡೈರೆಕ್ಟರ್, ಈಗ ಅಯ್ಯಪ್ಪ ಸ್ವಾಮಿ ಇದರಲ್ಲಿದ್ದಾರೆ. ಅಯ್ಯಪ್ಪ ಸ್ವಾಮಿ ರಥ ನಮಗೆ ಸಿನಿಮಾಗೆ ಹೆಲ್ಪ್ ಮಾಡುತ್ತೆ ಅನ್ಕೊಂತೀನಿ. ಕಮರ್ಷಿಯಲ್ ಆಗಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಾಂಗ್ಸು ಆಗಲಿ ಪ್ರತಿಯೊಂದೂ ಎಲ್ಲಾನು ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ. ಆಮೇಲೆ ವಿಕ್ರಮ್ ಟೆಕ್ನಿಷಿಯನ್ಸ್ ಹೆಸರು ಹೇಳಬೇಕು ಅಂದ್ರೆ ವಿಕ್ರಮ್ ಅವರವರು ಸ್ಟಂಟ್ಸ್, ಅದೇ ಕೆ ಜಿ ಎಫ್ ಒನ್ ಮಾಡಿದವರು, ಕಾಂತಾರ ಕ್ಲೈಮ್ಯಾಕ್ಸ್ ಹಿಟ್ ಆಗಕ್ಕೆ, ಕಾಂತಾರ ಹಿಟ್ ಆಗಿದ್ದು ಕ್ಲೈಮ್ಯಾಕ್ಸ್ ಪೋರ್ಟ್ ಪಾರ್ಟ್ ಇದೆಯಲ್ಲ, that is done by Vikram ಅವರು. ಅವರು ನಮ್ಮ ಫೈಟ್ಸ್, ಎರಡು ಫೈಟ್ಸ್ ಇದೆ, ಅದೇ ಅವರೇ ಕೊಟ್ಟಿದ್ದಾರೆ ವಿಕ್ರಮ್ ಅವರವರು. ಆಮೇಲೆ ಲೂಸಿಯಾ ಮತ್ತೆ ಯೂ ಟರ್ನ್ ಮಾಡಿರೋ ಸುರೇಶ್ ಆರ್ಮುಗಮ್ ಅವರು ಎಡಿಟಿಂಗ್ ಮಾಡಿದ್ದಾರೆ. ಅದ್ರ ಜೊತೆಗೆ ನಮ್ಮ ಮಾಂತೇಶ್ ಆರ್ ಅವರು ಎಡಿಟಿಂಗ್ ಮಾಡಿದ್ದಾರೆ, co director plus editing. So ಇನ್ನು ಟೆಕ್ನಿಷಿಯನ್ ಸುಮಾರು ಜನ, I mean Mohan, Bajrangi Mohan ಅವರು ಸಾಂಗ್ಸ್ ಕೊರಿಯೋಗ್ರಫಿ ಮಾಡಿದ್ದಾರೆ. ಇನ್ನು ಸುಮಾರು ಜನ ನನ್ನ ನನ್ನ ತಲೆಗೆ ಬಂದಿರೋದು ಹೇಳ್ತಾ ಇದ್ದೀನಿ. ಆರ್ಟಿಸ್ಟಲ್ಲಿ ಎಲ್ಲರ ಪೋಸ್ಟ್ ಗೊತ್ತಲ್ಲ, ಎಲ್ಲರದ್ದು ಹಾಕಿದ್ರೆ ಕ್ಲಮ್ಸಿ ಆಗುತ್ತೆ. ಸೊ ನಾವು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಬೇಕು. ಸುಮಾರು ಜನ ಇಲ್ಲಿ ಅವ್ರನ್ನ ರೆಕಗ್ನೈಸ್ ಮಾಡಿಲ್ಲ ಅಂತ ಅನ್ಕೋಬೋದು. ಕೆಲವು ಆರ್ಟಿಸ್ಟ್ ಅಪ್ಕಮಿಂಗು ಅಮೃತ ಶೆಟ್ಟರ್ ಇದ್ದಾರೆ, ಆಮೇಲೆ ಇಲ್ಲಿ ಸುಚೇಂದ್ರ ಪ್ರಸಾದ್ ಸರ್ ಮಿಸ್ಸಿಂಗ್ ಇದ್ದಾರೆ, ಚಂದ್ರಪ್ರಭಾ ಅವರು, ಅವರೆಲ್ಲ ನೆಕ್ಸ್ಟ್ ಪೋಸ್ಟರ್ಸ್ ಬರ್ತಾರೆ. ಆಮೇಲೆ ಗುರುನಂದನ್ ಒಂದು ಇದು ಗೆಸ್ಟ್ ರೋಲ್ ಮಾಡಿದ್ದಾರೆ, ಅವರು ಹೀರೋ ಆಗಿ ಫಸ್ಟ್ ರ್ಯಾಂಕ್ ರಾಜು. ಆಮೇಲೆ ಇನ್ನು ಶಿವಪ್ರದೀಪ್ ಅಂತ ಆಕ್ಟ್ ಮಾಡಿದ್ದಾರೆ, is also upcoming actor, Gubbi Veeranna ಅವ್ರ ಫ್ಯಾಮಿಲಿಯವರು. Next okay, yeah, almost I think I covered. Yeah, title ಮತ್ತು ಸ್ಟೋರಿ ನಂದು, ನೆಕ್ಸ್ಟ್ ಎಲ್ಲ ಡೈರೆಕ್ಟರ್ದು ಕ್ಯಾರಿ ಮಾಡಿರೋದು. ಹೌದು ಹೌದು, ನಮಗೆ ಅದೇ ಉದ್ದೇಶದಲ್ಲಿ ನಾವು ಮಾಡಿರೋದು. ಯಾಕೆಂದರೆ ಟೈಟಲ್ ಒಂದು ಸುಮಾರು ಒಂದು ಇಪ್ಪತ್ತು ಥರ ಮಾಡಿದ್ವಿ. ಕೊನೆಗೆ ನಮಗೆ ಕನೆಕ್ಟ್ ಆಗೋದು ಬೇಕಿತ್ತು ಆ್ಯಕ್ಚುಲಿ. ಕ್ಯಾಲೆಂಡರ್ ಅಂತ ಗೊತ್ತಾಗಬೇಕು ಅನ್ನೋ ಉದ್ದೇಶನೇ ಇತ್ತು. So calendar Bangalore press more popular, ತುಂಬ ಜನ ಯೂಸ್ ಮಾಡೋದು ಬ್ಯಾಂಗ್ಳೂರ್ ಪ್ರೆಸ್, ಅಟ್ಲೀಸ್ಟ್ ಬ್ಯಾಂಗ್ಳೂರು ಮತ್ತು ಕರ್ನಾಟಕದಲ್ಲೂ ಸುಮಾರು ಕಡೆ. ಯಾಕೆಂದರೆ ಪ್ರತಿಯೊಂದು ದಿವಸ ಈಗ ಡೈಲಿ ಯೂಸೇಜ್ ನಾವು ಮೊಬೈಲಲ್ಲಿ ಮಾಡಿದ್ರು ಕೂಡ ರಜೆಗಳಿಗೆ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಈ ಥರದ್ದು ನಾವು ಇದು ಕಾಲ ರಾಹು ಕಾಲ ಇಂಥದ್ದು ನೋಡ್ಲಿಕ್ಕೆ ನಾವು ಅದೇ ಪ್ರೆಸ್ ಬ್ಯಾಂಗ್ಳೂರ್ ಪ್ರೆಸ್ ಉಪಯೋಗಿಸ್ತೀವಲ್ಲ, ಅದನ್ನೇ ಎಸೆನ್ಸ್ ಇಟ್ಕೊಂಡಿದ್ದೀವಿ, ಕಾಪಿ ಮಾಡಿಲ್ಲ. ಸೊ ಕಾಪಿ ರೈಟ್ ಇಶ್ಯೂ ಏನಿಲ್ಲ, ಅಲ್ಲಿ ಸುಮಾರು ಬದಲಾವಣೆ ಮಾಡಿದ್ವಿ. But you wanted naturality, so taken it actually. So ಅದು ಟೈಟಲ್ಲು ಆ್ಯಕ್ಚುಲಿ ಕತೆಗೆ ಕರೆಕ್ಟಾಗಿ ಆ್ಯಪ್ಟ್ ಇದೆ, ಬೇರೆ ಯಾವ ಟೈಟಲ್ ಸೂಟ್ ಆಗಲ್ಲ. ಯಾಕೆಂದರೆ ಇದು ಕ್ಯಾಲೆಂಡರ್ ಅಂದರೆ ನಿಮ್ಮ ಜೀವನ, ಪ್ರತಿಯೊಬ್ಬರು ಜೀವನದಲ್ಲಿ, ಪ್ರತಿಯೊಬ್ಬರು ಲೈಫಲ್ಲಿ ನೀವು ಪ್ರತಿಯೊಂದು ಹೆಜ್ಜೆ ಇಟ್ಟಿರೋದು ಕೂಡ ಒಂದು ಕ್ಯಾಲೆಂಡರಿಂದ. ಲೆಟ್ಸ್ ಇವತ್ತು ಶನಿವಾರ ಮೂರುವರೆಗೆ ಪ್ರೆಸ್ ಮೀಟ್ ಫಿಕ್ಸ್ ಆಗಿದೆ ಅಂತ ನೀವು ಬಂದಿದ್ದೀರಾ ಅಂದರೆ ಅದು ಕ್ಯಾಲೆಂಡರ್ದು ಮಹಿಮೆ. ಒಂದು ಡೇಟ್ ಇತ್ತು, ಒಂದು ಟೈಮ್ ಇತ್ತು, ಒಂದು ಏನೋ ಒಂದು ಬ್ಲಾಕ್ ಆಗಿತ್ತು. ಪ್ರತಿಯೊಂದು ಹೆಜ್ಜೆ, ನಾಳೆ ಸಂಡೇ ನಾವು ಮಲ್ಕೊಂಬೋಣ, ರೆಸ್ಟ್ ತಗೋಣ ಅಂತ ಮಾಡೋದು ಕೂಡ ಅದು ಕ್ಯಾಲೆಂಡರ್ ಮಹಿಮೆ. ಪ್ರತಿಯೊಂದು ನಮ್ಮ ವಿಷಯಗಳು, ನಮ್ಮ ಜೀವನ ಎಲ್ಲನೂ ಕ್ಯಾಲೆಂಡರ್ ಸುತ್ತಮುತ್ತ ಇರುತ್ತೆ. ಸೊ ನಮ್ಮ ಸಬ್ಜೆಕ್ಟಿಗೆ ಕರೆಕ್ಟಾಗಿ ಸೂಟ್ ಆಗುತ್ತೆ. ಆ್ಯಂಡ್ it's woman connected. ನಿಮ್ಗೆ ಸುಮಾರು ಹಿಂಟ್ ಸಿಕ್ಕಿರುತ್ತೆ, ಬಟ್ ನಾವು ಸಿನಿಮಾ ನೋಡಿದಾಗಲೇ ರಿವೀಲ್ ಆಗಬೇಕು ಅನ್ನೋದು ವಿಷಯ ಅಷ್ಟೇ. ಆ್ಯಕ್ಚುಲಿ
ಇಲ್ಲಿ ನಿಮ್ಮ ಪಾತ್ರ ಏನಿರುತ್ತೆ, ಏನ್
ನಾನು ಬೇಸಿಕಲಿ ಅದು ನಿಮಗೆ ಗೊತ್ತಾಗಿರ್ಬೋದು, ಪೋಸ್ಟಲ್ಲಿ ಗೊತ್ತಾಗ್ದಲೇ ಇರ್ಬೋದು. ಡಾಕ್ಟರ್ ಆ್ಯಕ್ಚುಲಿ ಇದರಲ್ಲಿ ಮೆಡಿಕಲ್ ಡಾಕ್ಟರ್. ಹಾಂ ಹಾಂ ಹಾಂ, ಗನ್ನು ಇರಲೇಬೇಕಲ್ಲ ಸರ್, ಇಲ್ಲಾಂದ್ರೆ ಕಮರ್ಷಿಯಲ್ <laughs> ಬರಲ್ಲ. ಬಟ್ ಆ ಥರ ಅಲ್ಲ, it's not forcefully. Commercial ಆಗಿ ಗನ್ನು ಇದೆ, ಬಟ್ it's basically doctor. ಆಮೇಲೆ ಅದಕ್ಕೆ ಕಾರಣ ನಮ್ಮ wife is a doctor, actually medical doctor. ಅದರಿಂದ ನನ್ನ ಥಾಟ್ಸ್ಗೆ ಆ್ಯಡೆಡ್ ಆಗಿ ಅದು ಯಾವ ಥರ ಮೆಡಿಕಲಿ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಅದು ಗೊತ್ತಾಗಿದ್ದು ನನ್ನ ವೈಫಿಂದ. ಸೊ ಅವರು ಪಾತ್ರ ಮಾಡಿದ್ದಾರೆ. Actually she has also acted ಒಂದು ಡಾಕ್ಟರ್ ಪಾತ್ರ, ಬೀಯಿಂಗ್ ಎ ರಿಯಲ್ ಡಾಕ್ಟರ್, ಅಲ್ಲಿ ಡಾಕ್ಟರ್ ಪಾತ್ರ ಮಾಡಿದ್ದಾರೆ. So her name is Deepa. So basically medically connected ಆಗಿರುವಂಥ ಪ್ರತಿಯೊಬ್ಬರು ಜೀವನಕ್ಕೂ ಇದುವರೆಗೂ ಯಾರೂ ಟಚ್ ಮಾಡ್ದಿರೋಂಥ ಮಾಡೇ ಮಾಡದೇ ಇರುವಂತಹ ಸಬ್ಜೆಕ್ಟ್ ಆ್ಯಕ್ಚುಲಿ. ಸೊ ಹಾಗಾಗಿ ಇದರಲ್ಲಿ ನಮ್ಮ ಮೂವಿಲಿ ಕೂಡ ಇದೆ, ಆ, ಮಾಧ್ಯಮದವರಿಗೆ ಇರೋ ಶಕ್ತಿ ಯಾರಿಗೂ ಇಲ್ಲ ಅಂತ ಅದು ಹೇಳಿದ್ವಿ ಕೂಡ. ಅದು I think when it comes to trailer ನಿಮಗೆ ಸಿಗುತ್ತೆ ಆ ವಿಷಯಗಳು. ಸೊ ಎಲ್ಲ ನಿಮ್ಮ ಕೈಲಿರುತ್ತೆ ಬೇಸಿಕಲಿ.
ಸರ್, ಸ್ಮೈಲಿಂಗ್ ಸ್ಟಾರ್ ಅಂತ ಇಟ್ಕೊಂಡಿದ್ದೀರಲ್ಲ, ಸ್ಮೈಲಿಂಗ್ ಸ್ಟಾರ್ ಅಂತ ಕೊಟ್ಟಿದ್ಯಾರು?
ನೀವು ಅದನ್ನೇ. ಹಾಂ ಹಾಂ ಸ್ಮೈಲಿಂಗ್ ಸ್ಟಾರ್ ಆ್ಯಕ್ಚುಲಿ ನಮ್ಮ ಡೈರೆಕ್ಟ್ರೇ ಕೊಟ್ಟಿದ್ದು ಸೆಕೆಂಡ್ ಸಿನಿಮಾದಲ್ಲಿ. ನಾನು ಯಾವಾಗಲೂ ನಗ್ತಾ ಇರ್ತೀನಿ, ಏನೇನೋ ಸ್ಟ್ರೆಸ್ ಇರುತ್ತೆ, ಶೂಟಿಂಗ್ ಓವರ್ ನೈಟ್ ಇದ್ರು, ಮನೆ ಸ್ಟ್ರೆಸ್ಸು, ಯಾವುದೇ ಸ್ಟ್ರೆಸ್ ಇದ್ರು ಒಂದು ನಗ್ಬಿಟ್ಟು ಆಮೇಲೆ ಮಾತಾಡ್ತೀನಿ ಅಂತ ಆ ಪಾಸಿಟಿವ್ ಬಿಂಬಿಸಿ ನಮ್ಮ ಡೈರೆಕ್ಟರ್ ನವೀನ್ ಶಕ್ತಿ ಸರೇ ಕೊಟ್ಟಿದ್ದು. ಅದನ್ನ ಹಾಗೆ ಇಟ್ಕೊಂಡಿದ್ದೀನಿ. ಅದನ್ನ ಕಂಟಿನ್ಯೂ ಮಾಡೋದು ನಿಮ್ಮ ಕೈಲಿದೆ, <laughs> ಕಂಟಿನ್ಯೂ ಮಾಡಿಸ್ತೀರಾ ಇಲ್ವಾ ಅಂತ. Release soon actually, post production ಇದ್ದೀವಿ ಈಗೆಲ್ಲ, ವರ್ಕ್ಗಳು ಆಲ್ಮೋಸ್ಟ್ ಫೈನಲ್ ಸ್ಟೇಜಲ್ಲಿದೆ. ನೆಕ್ಸ್ಟ್ ಪ್ರೆಸ್ ಮೀಟಲ್ಲಿ ನಾವು I think announce. Malashree madam ಅವ್ರದ್ದು ಒಂದು ಕ್ಯಾಮಿಯೋ, ಗೆಸ್ಟು ಅಥವಾ ಸ್ಪೆಷಲ್ ಅಪಿಯರೆನ್ಸ್ ಅನ್ಬೋದು. Because ಅವು ಅವರಿಂದ ಒಂದು ಫೈನಲ್ ಮೆಸೇಜ್ ಪಾಸ್ ಆಗುವಂಥ ಒಂದು ವಿಷಯ ಇದೆ. ಸೊ ಹಾಗಾಗಿ ಅವ್ರು ಅವರು ಮುಂಬೈಲಿದ್ದರು, ಬೇಕಿದ್ರೆ ಫೋನಲ್ಲಿ ಕನೆಕ್ಟ್ ಮಾಡ್ತೀನಿ ಅಂದರು, ಬಟ್ ನೆಸೆಸಿಟಿ ಇದ್ರೆ ಮಾತಾಡ್ಬೋದು. I think I I covered most. ಕಲಾವಿದರು ಬಂದಿಲ್ಲ ಯಾಕೆ ಅಂತ ಅದು ನಿಮ್ಗೆ ನಿಮ್ಗೆ ಗೊತ್ತೇ ಇರುತ್ತೆ ಸರ್. ಒಂದು ಆಲ್ರೆಡಿ ಪಾಪ್ಯುಲರ್ ಇರೋರು, ಆಲ್ರೆಡಿ ನೇಮ್ ಮಾಡಿರೋರು ಬ್ಯಾಕ್ ಟು ಬ್ಯಾಕ್ ಶೂಟಿಂಗಲ್ಲಿ ಇರ್ತಾರೆ, ಅದು ಜೆನ್ಯೂನ್ ಕಾರಣ ಒಂದು. ಎರಡನೇದು ಒಂದು ಅಪ್ಕಮಿಂಗ್ ಅಂತ ಬಂದಾಗ ಒಂದು ಅದಿದೇ ಇರುತ್ತೆ, ಮೇ ಬಿ ಸೆಕೆಂಡ್ ಪ್ರಯಾರಿಟಿ ಅಂತ ಇಟ್ಕೊಂಡಿರ್ತಾರೆ ಅವರುಗಳು, which is done, but ಅದನ್ನ that's a natural ಇದು ಫ್ಯಾಕ್ಟ್ ಆ್ಯಕ್ಚುಲಿ. ಸೊ ತಪ್ಪು ಅಂತ ಹೇಳೋಕ್ಕಾಗಲ್ಲ. ಮೇ ಬಿ ಈಗ ನಾನು ಸೂಪರ್ ಸ್ಟಾರ್ ಆದರೆ ಎಲ್ಲದಕ್ಕೂ ಅಟೆಂಡ್ ಆಗಕ್ಕಾಗಲ್ಲ ಇರ್ಬೋದು, ಗೊತ್ತಿಲ್ಲ. <laughs> ಸೊ ತಪ್ಪು ಅಂತ ಹೇಳೋಕ್ಕಾಗಲ್ಲ. We have to take it sportively. But genuine ಆಗಿ ಅವರು ಮುಂಬೈಲಿದ್ರು, ಇವರಿಬ್ಬರು ಶೂಟಿಂಗಲ್ಲಿ ಇದ್ದಾರೆ. I think you can verify.
Getup sir actually purposely ಮಾಡಿದ್ದಲ್ಲ, ಆ ಸ್ಟೋರಿ ಕೇಳುತ್ತೆ ಆ್ಯಕ್ಚುಲಿ. ಆ ಥರ ಡಾಕ್ಟ್ರು ಯಾವ ಲೆವೆಲಿಗೆ ಹೋಗ್ಬೋದು, ಯಾವ ಯಾವ ಸ್ಟೇಜ್ವರೆಗೂ ರೀಚ್ ಆಗ್ಬೋದು if it comes to it. ಆ ಥರ ಸಿಚುವೇಶನ್ ಬಂದರೆ ಮನೆಯಲ್ಲಿ ಅಥವಾ ಸೊಸೈಟಿಲಿ ಅಥವಾ ಪ್ರಪಂಚದಲ್ಲಿ ಆ ಥರ ಸಿಚುವೇಶನ್ ಬಂದರೆ ಯಾವ ಲೆವೆಲಿಗೆ ಹೋಗ್ಬೋದು ಅನ್ನೋದು ತುಂಬ ಎಕ್ಸ್ಟ್ರೀಮಾಗಿ ಹೋಗಿದ್ದೀವಿ ಆ್ಯಕ್ಚುಲಿ. ಹಾಗಾಗಿ ಆ ಲುಕ್ ಬೇಕಿತ್ತು. ಆ ಲುಕ್ಕಿಂದ ಸುಮಾರು ಡಿಲೇ ಆಯಿತು. We taken lot of time. ಸುಮಾರು ಟೆಕ್ನಿಷಿಯನ್ಸ್ಗೆ ಇರಿಟೇಟ್ ಆಗೋ ಅಷ್ಟು ಟೈಮ್ ತೊಗೊಂಡಿದ್ವಿ. ಇದು ಹೀಗೆ ಬೇಕು ಹೀಗೆ ಬೇಕಂತ ಮಾಡಿದ್ವಿ. ಏನು ಪ್ರೊಡಕ್ಷನ್ ಕೇಳುತ್ತೆ ಅದೆಲ್ಲನೂ ಕೊಟ್ಟಿದ್ದೀವಿ. ಏನು ಒಪ್ಕೊಂಡಿದ್ವಿ ಅದೆಲ್ಲ ಪೇಮೆಂಟ್ ಮಾಡಿದ್ವಿ ಅದೇ ಪ್ರೊಡಕ್ಷನ್ ಹೌಸ್ ಕಡೆಯಿಂದ. ಬಟ್ ಕಮ್ಮಿ ಒಪ್ಕೊಂಡಿರ್ತೀವಿ, ಕರೆಕ್ಟಾಗಿ ಪೇ ಮಾಡ್ತೀವಿ. ಅದು ಆಲ್ಮೋಸ್ಟ್ ಟೂ ತ್ರೀ ಇಯರ್ಸ್ ಆಯಿತು ಸ್ಟಾರ್ಟ್ ಮಾಡಿ. ಸ್ಕ್ರಿಪ್ಟ್ ಶುರುವಾಗಿ almost two three years three years ಆಗಿರ್ಬೋದು. ಆಮೇಲೆ ಪ್ರೊಡಕ್ಷನ್ ಗೊತ್ತಲ್ಲ ನಿಮಗೆ, ಆಲ್ಮೋಸ್ಟು ಒಂದು ಒನ್ ಆ್ಯಂಡ್ ಹಾಫ್ ಇಯರ್ ಆಯಿತು. ಆರ್ಟಿಸ್ಟು ಎಲ್ಲ ಮ್ಯಾಚ್ ಮಾಡೋದ್ರಿಂದ ಈಗ ಪೋಸ್ಟ್ ಪ್ರೊಡಕ್ಷನ್ ಇದೆ. ಅದೇ ಸರ್, ನಾವು we are actually talking to distributor. ಬೇರೆ ಬೇರೆ ಸಿನಿಮಾಗಳೆಲ್ಲ ನೋಡಿಕೊಂಡು we are planning for January, but ಇನ್ನು ಡೇಟ್ ಇನ್ನೂ ಫಿಕ್ಸ್ ಆಗಿಲ್ಲ. ವರ್ಕ್ ಮಾಡ್ತಾ ಇದ್ದೀವಿ ಸರ್. ಮಗಳು ಆ್ಯಕ್ಚುಲಿ ಸುಮಾರು ಅನುಷ್ಕಾ ಅವಳು ಸುಮಾರು ಕಾಂಪಿಟೇಷನಲ್ಲಿ ಆಲ್ರೆಡಿ ವಿನ್ನರು. ಐದು ಆರು ವರ್ಷದಿಂದ ಟ್ರೈನಿ ಟ್ರೈನಿ ಆಗಿ ಟ್ರೈನಿಂಗ್ ತೊಗೊಂಡಿದ್ದಾಳೆ. ನಾನು ನಾಲ್ಕೈದು ಗುರುಗಳ ಜೊತೆ, ಇವನ್ ಹಂಸಲೇಖ ಸರ್ ಹತ್ರ ತೊಗೊಂಡಿದ್ದಾಳೆ, ಬೇರೆ ಹಿಂದೂಸ್ತಾನಿ ಬೇರೆ, ಕರ್ನಾಟಕ ಬೇರೆ, ಸುಮಾರು ಜನ ಹತ್ರ ಗುರುಗಳ ಜೊತೆ ತೊಗೊಂಡು ಕಾಂಪಿಟೇಷನ್ ವಿನ್ ಆದಮೇಲೆ ನಾನು ಪ್ರಪೋಸ್ ಮಾಡಿದೆ ಇದೊಂದು ಇದೆ ಅಂತ. ಸುನಾದ್ ಸರ್ ಅದು ಕನ್ಸಿಡರ್ ಮಾಡಿದ್ರು. ಡೈರೆಕ್ಟರ್ ಅದಕ್ಕೊಂದು ಥಾಟ್ ಕೊಟ್ಟರು, ಸೂಟ್ ಆಗ್ಬೋದಾ ಅನ್ನೋ ಅನ್ನೋದು. ಅದು ಡಿಸೈನ್ ಮಾಡಿದ್ದು ಅಲ್ಲ ಆ್ಯಕ್ಚುಲಿ. ಈ ಸಾಂಗು ಲಾ ಆಮೇಲೆ ಆಮೇಲೆ ಹುಟ್ಕೊಂಡಿದ್ದ ಸಾಂಗ್ ಆ್ಯಕ್ಚುಲಿ. ಅದು ಸ್ಕ್ರಿಪ್ಟಿಗೆ ಅದು ಕೇಳ್ತಾ ಇತ್ತು, ಅದು ಹುಟ್ಕೊಂತು. ಫೀಮೇಲ್ ವಾಯ್ಸ್ ಬೇಕಿತ್ತು because female subject. So ಅದಕ್ಕೆ ಆ್ಯಪ್ಟಾಗಿ ಸೂಟ್ ಆಗಿದೆ ಆ ಥರ. ಮಗನ ಇಲ್ಲ ಸರ್, ಮಗನ್ ಇನ್ನೂ ಅವನಿನ್ನೂ ಕಂಡುಬಿಡ್ತಾ ಇದ್ದಾನೆ. ಇಲ್ಲ ಇಲ್ಲ ಇಲ್ಲ, ಆ ಥರ ಇಲ್ಲ. ನೀವು ನಮ್ಮ ಸ್ವಾರ್ಥ ರತ್ನದಲ್ಲಿ ನೋಡಿರ್ಬೋದು, ಯಾರು ನಮ್ಮ ಫ್ಯಾಮಿಲಿಯವ್ರು ಯಾರು ಇಲ್ಲ. ನನ್ನ role only as a hero ಇತ್ತು. ಆಮ್, ಇಲ್ಲಿ ಅನುಷ್ಕಾ ಅದು ಆ, ನನ್ನ ಡಾಟರು, ಅವಳೇ ಆಗಿ ಟ್ರೈನಿಂಗ್ ಆಗಿ ಅವಳ ಟ್ಯಾಲೆಂಟಿಂದ ಬಂದಿದ್ದಾಳೆ. ನಾನು ಏನು ಇನ್ಫ್ಲುಯೆನ್ಸ್ ಮಾಡಿ ಇನ್ಫ್ಲುಯೆನ್ಸ್ ಮಾಡಿ ವರ್ಕ್ ಆಗಲ್ಲ, you know that. ಅದು ಅವ್ರು ಆಲ್ರೆಡಿ ಹಿಟ್ ಕೊಟ್ಟಿರೋ ಇತ್ತೀಚೆಗೆ ಸುನಾಥ್ ಸರ್ ಗೊತ್ತಿರ್ಬೇಕು ನಿಮಗೆ, ಅಪಾಯದ ಎಚ್ಚರಿಕೆಯಲ್ಲಿ ಯಾವ್ದು ಹಿಟ್, ಚುರುಕು ನೋಟವೇ ಅಂತ ಹಿಟ್ ಕೊಟ್ಟಿದ್ದಾರೆ. ಅದಕ್ಕೆ ಮುಂಚೆ ನಮ್ಮ ಅನಂತ್ ವರ್ಸಸ್ ನುಸ್ರತಲ್ಲಿ ಆಲ್ಮೋಸ್ಟ್ ಎಲ್ಲ ಸಾಂಗ್ ಹಿಟ್ ಆಗಿದೆ. ಪ್ಯಾರ್ ಮೌಲ್ಯ ಸುಮಾರು ಸುಮಾರು ಸಾಂಗ್ ಹಿಟ್ ಆಗಿದೆ. ಆಮೇಲೆ ಅವ್ರು ಝೀಯಲ್ಲಿ ತುಂಬಾ ರೆಗ್ಯುಲರ್ ಇದು ಜೊತೆ ಜೊತೆ ಟೈಟಲ್ ಟ್ರ್ಯಾಕ್ ಇಟ್ಕೊಂಡಿದ್ದಾರೆ. ಸೊ ಅಲ್ಲಿ ಕಾಂಪ್ರಮೈಸ್ ಇಲ್ಲ. <laughs> ಸೊ ಹಾಗಾಗಿ there is no influence. ಅವಳ ಮೆರಿಟ್ಸ್ ಮೇಲೆ ಬಂದಿದ್ದಾರೆ, ಆ, ನನ್ನ ಮೆರಿಟ್ಸ್ ಮೇಲೆ ನಾನು ಬರ್ತಾ ಇದ್ದೀನಿ. <laughs> ಎಸ್, ಶೂಟಿಂಗ್ ಎಲ್ಲ ಕಡೆ ಇದೆ ಸರ್, ಆಲ್ಮೋಸ್ಟ್ ಕರ್ನಾಟಕ, ಬ್ಯಾಂಗ್ಳೂರು ಜಾಸ್ತಿನೇ ಇದೆ. Because ಇದಕ್ಕೆ ಶೂಟಿಂಗ್ ಲೊಕೇಶನ್ ತುಂಬ ಕೇಳಲ್ಲ, ಫ್ಲೆಕ್ಸಿಬಲ್ ಆಗಿರುತ್ತೆ. ನಮ್ಮ ಸ್ಕ್ರೀನ್ ಪ್ಲೇಗೆ ತಕ್ಕವಾಗಿ ಕೆಲವು ವಿಷಯಗಳು ಬೇಕಾಗುತ್ತೆ, ಅದನ್ನು ಮಾಡಿದ್ದೀವಿ. ಬಟ್ ಬೇರೆ ಇವನ್ ಸಕಲೇಶ್ಪುರ, ಸುತ್ತಮುತ್ತ ಮೈಸೂರು, ಬೆಂಗಳೂರು ಎಲ್ಲ ಮಾಡಿದ್ದೀವಿ. ಹೆಲಿಕಾಪ್ಟರ್ ಹೆಲಿಕಾಪ್ಟರ್ ರಿಯಲ್ ಆಗಿದೆ ಆ್ಯಕ್ಚುಲಿ. ಅಲ್ಲಿ ಸಿಚುವೇಶನ್ ಆ ಥರ ಇದೆ, some emergency is created actually ಆ ಥರ. ಸೊ ಎಮರ್ಜೆನ್ಸಿಗೆ ರೀಚ್ ಆಗಬೇಕಲ್ಲ ಆ ಥರ. ಕನ್ನಡ, ಹಿಂದಿ, ಹಿಂದಿನೂ ರೆಡಿ ಆಗಿದೆ. ನಮ್ಮ idea actually all all languages ಅಂತ ಇತ್ತು. ಬಟ್ ನಮ್ಮ ಡಿಸ್ಟ್ರಿಬ್ಯೂಟರ್ ನಾವು ಈಗ ರಫಾಗಿ ಮಾತಾಡ್ತಿರೋ ಅವರ ಥಾಟ್ ಏನಂದರೆ, ಫಸ್ಟು ಎರಡು ಲ್ಯಾಂಗ್ವೇಜ್ ಮಾಡಿ, ಆಮೇಲೆ ಕ್ಲಿಕ್ ನೋಡಿಕೊಂಡು then we can go for multi languages ಅಂತ. ಇದು ಈಗ ಇತ್ತೀಚೆಗೆ, I mean, ಹೇಗೆ ಸು ಫ್ರಮ್ ಸೋ ಒಂದು ಒಂದು ಹೊಸ ಇದಾಗಿ ಬಂತು, ಅದೇ ಥರ ನಾವು ಆ ಯಾವುದೇ ಥರದ ಜಾನರ್ ಪರ್ಟಿಕ್ಯುಲರ್ ಕಾನ್ಸೆಪ್ಟ್ ಅಲ್ಲ ಇದು, ಹೊಸ ದಾರಿ, ಹೊಸ ಕಾನ್ಸೆಪ್ಟಲ್ಲಿ ನಾವು ಆ ಥರದ್ದೊಂದು ಐಡಿಯಾದಲ್ಲಿ ಹೋಗ್ತಾ ಇದ್ದೀವಿ ಆ್ಯಕ್ಚುಲಿ. ಸೊ ಮೂವಿ ನೋಡಿದರೆ, ಒಂದ್ಸಲ ನೋಡಿದರೆ ಅದು ನೂರು ಜನಕ್ಕೆ ಹಂಡ್ರೆಡ್ ಪರ್ಸೆಂಟ್ ತಲುಪುತ್ತೆ. We can challenge that and it is going to make a gross actually. So as a C A ಸುಮಾರು ಜನ ಪ್ರೊಡ್ಯೂಸರ್ ಬರ್ತಾ ಇದ್ದಾರೆ. ನಾವು I am being a third film, I deserve commercial success also. It's not just name. Name ಅಲ್ಲಿ ಇಲ್ಲಿ ಒಂದಿಷ್ಟು ಇದೆ. ಸುಮಾರು ಜನ ನನ್ನ ಅಪ್ರೋಚ್ ಮಾಡಿದ್ದಾರೆ, but I not gone for it. ಈ ಮೂವಿ ಕಂಪ್ಲೀಟ್ ಆಗಿ ರಿಲೀಸ್ ಆಗೋವರೆಗೂ ನಾನು ಬೇರೆ ತೊಗೊಳ್ಳೋಣ ಅಂತ ಮಾಡಿದ್ದೀನಿ. ನಾವು I deserve big success and big commercial numbers also. ಅದಕ್ಕೆ ನಿಮ್ಮ ಕೈಲಿದೆ ಎಲ್ಲ. ಸೊ ನೆಕ್ಸ್ಟ್ I think ನಮ್ಮ director sir, Suna sir will take it forward.
ಹಾ, ನಿರ್ದೇಶಕರು ನವೀನ್ ಶಕ್ತಿ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು. ಆಕಾಶದ ನೀಲಿಯಲ್ಲಿ ಚಂದ್ರ ತಾರೆ ತೊಟ್ಟಿಲಲ್ಲಿ ಬೆಳಕನಿಟ್ಟು ತೂಗಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಎಂದರೆ ಅಷ್ಟೇ ಸಾಕೆ ಅಂತ ಒಂದು ಮಾತಿದೆ. ಸ್ತ್ರೀ ಅಂದ್ರೆ ಅಷ್ಟೇ ಸಾಕ, ಅಥವಾ ಅವರ ಶಕ್ತಿ ಎಂತದ್ದು ಅಂತ ನಮ್ಮ ನವೀನ್ ಶಕ್ತಿ ಸರ್ ಅವ್ರೀಗ ಹೇಳ್ತಾರೆ. Sir please.
ನಮಸ್ತೆ ಸರ್, ಸ್ವಾಮಿ ಶರಣ. ಆ, ಕೇಳಿಸ್ಲಿಲ್ಲ. ಓಕೆ, ಕತೆ ಆಲ್ರೆಡಿ ಸರ್ ಹೇಳಿದ್ದಾರೆ, ಆ, ಕತೆ ಅವ್ರದ್ದೇ. ಬಟ್ ಕತೆ ಅವ್ರದ್ದಾಗಿದ್ದಾಗ ಭಾಳಷ್ಟು ಟೈಮ್ ತೊಗೊಂಡ್ವಿ ನಾವು ಸ್ಕ್ರೀನ್ ಪ್ಲೇ ಮಾಡಲಿಕ್ಕೆ. ನನ್ನ ತಂಡ ಆಗ್ಬೋದು, ಮತ್ತು ಸುತ್ತಮುತ್ತಲಿನ ನಡೆದಿರೋ ಇನ್ಸಿಡೆಂಟ್ಸ್ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಯಾಕಂದರೆ ಈ ನರೇಷನ್ ಬಂದ್ಬಿಟ್ಟು ಏನಾಗಿತ್ತು ಅಂದರೆ, ನನ್ನ ಲೈಫು ನಿಮ್ಮ ಲೈಫ್, ಯಾಕಂದರೆ it is around calendar. ಜನನ ಮತ್ತು ಮರಣದ ನಂತರ ಮಧ್ಯೆ ಏನು ನಡೆಯುತ್ತೋ ಎಲ್ಲವೂ ಕ್ಯಾಲೆಂಡರಲ್ಲಿ ದಿನ ಆಗಿ ಮಾರ್ಕ್ ಆಗ್ತಾನೆ ಇರ್ತವೆ. ಸೊ ಅದಕ್ಕಾಗಿ ಈ ಸ್ಕ್ರೀನ್ ಪ್ಲೇ ಮಾಡ್ಬೇಕೇನಾಯ್ತು, ಪರ್ಸನಲ್ ಆಗಿ ಸಾಕಷ್ಟು ವಿಷಯಗಳನ್ನ ತಿಳ್ಕೊಬೇಕಾಯ್ತು. ಮೆಡಿಕಲ್ ಪರ್ಪಸ್ ಆಗಿ ಆಗ್ಬೋದು ಅಥವಾ ಇಂಡಿವಿಜುವಲ್ ಆಗಿ ಪ್ರತಿ ಪರ್ಸನ್ಸ್ನು ಸರ್ ಇನ್ಕ್ಲೂಡ್ ಮಾಡ್ಕೊಂಡು ಸುಮಾರು ವಿಷಯಗಳನ್ನ ನಾವು ಆ, ಕಲೆ ಹಾಕಕ್ಕೆ ಒಂದು ಸುಮಾರು ಒಂದು ಟೂ ಇಯರ್ಸ್ ತಗೊಂಡು ಈ ಸ್ಕ್ರೀನ್ ಪ್ಲೇ ಮಾಡ್ಲಿಕ್ಕೆ. ಸೊ ಈಗ ಕ್ಯಾಲೆಂಡರ್ ನಿಮ್ಮ ಮುಂದೆ ಇದೆ, ದಯವಿಟ್ಟು ಪ್ಲೀಸ್ ಸಪೋರ್ಟ್ ಮಾಡಿ ಕ್ಯಾಲೆಂಡರ್ಗೆ.
ವಿಲನ್ಸ್ ಎಲ್ಲ ಇರ್ತಾರ ಸರ್ ಕ್ಯಾಲೆಂಡರ್?
ವಿಲನ್ಸ್ ಅಂತ ಯಾರು ಇಲ್ಲ ಸರ್, ವಿಲನ್ಸ್ ಅಂತ ಯಾರು ಇಲ್ಲ. ನಮ್ಮ ಇನ್ಸಿಡೆಂಟ್ಸೇ ನಮಗೆ ವಿಲನ್ಸ್ ಆಗ್ತಾ ಹೋಗ್ತದೆ. ಪ್ರತಿ ಇನ್ಸಿಡೆಂಟ್ಸು ನಮ್ಗೆ ನಮಗೆ ಸುತ್ತಮುತ್ತ ವಿಲನ್ಸ್ ಕ್ರಿಯೇಟ್ ಆಗ್ತಾ ಹೋಗ್ತದೆ. ಇದು ನನ್ನ ಮೊದಲನೇ ಸಿನಿಮಾ ಸರ್. ಮತ್ತು ಇದಕ್ಕೆ ಮುಂಚೆ ನಾನು ರಂಗ ನಿರ್ದೇಶಕನ ಕೆಲಸ ಮಾಡ್ತಿದ್ದೆ. ರಂಗಭೂಮಿಯ ಅನುಭವ ಇದೆ. ಆ, ಸಾಕಷ್ಟೊಂದು ಐದು ಸಾವಿರಕ್ಕಿಂತ ಮೇಲೆ ಆ, ಬೀದಿ ನಾಟಕಗಳನ್ನ ಹಾಗೂ ಸ್ಟೇಜ್ ನಾಟಕಗಳನ್ನ ಮಾಡ್ತಾ ಹೋಗ್ತಾ ಇದ್ದೆ. I am basically from theatre. Song ಮೂರು ಸಾಂಗ್ ಇದೆ ಸರ್. ಸರ್ ಕೇಳಿಸಿಲ್ಲ ಸರ್. ನಾನು ಎಸ್ ಮೂರ್ತಿ ಅವ್ರ ಜೊತೆ ಕೆಲಸ ಮಾಡ್ತೀನಿ. ಆಮೇಲೆ ರಂಗಾಭರಣ, ಸಂಜಯ್ ನಗರ ಮತ್ತು ಮುಕ್ತಾ ಫೌಂಡೇಶನ್ ಅಂತ ಸುಮಾರು ಐದು ಸಾವಿರ ಬೀದಿ ನಾಟಕ across Karnataka H I V ಬಗ್ಗೆ ಕೆಲಸಗಳು ಮಾಡ್ತೀನಿ.
ಎಸ್ ಮೂರ್ತಿ ಇದ್ದಾಗ ಬೀದಿ ನಾಟಕ ಮಾಡಿದ್ರಾ?
ಆ, ಇಲ್ಲ ಸರ್, ಆಗ ಮಾಡಲಿಲ್ಲ. ಅವ್ರ ತಂಡದ ಜೊತೆಗಿದ್ದೆ. ಹಾ, ಮಗಳು ಮತ್ತೆ ನಾಗೇಂದ್ರ ಪ್ರಸಾದ್ ಸರ್ ಇದ್ರು ಆಗ ಆ ತಂಡದಲ್ಲಿ. ಹಾ, ಇದ್ರು. ಆ, ಈ ಒಂದು ಸಾಂಗ್ ಬರ್ತಿದಾರಲ್ಲ ಸರ್, ಪ್ರಮೋದ್ ಮರವಂತೆ, ಇವೆಲ್ಲ ಹೇಳ್ಬಿಟ್ರಿ. Yes sir.
Sir, ಈ ಸಿನಿಮಾದ ಸಿನಿಮಾ ನೋಡಕ್ ಶುರು ಮಾಡ್ತೀವಿ, ನೋಡ್ತಾ ಇದ್ದೀನಿ, ನಿಮ್ಮ ಕುತೂಹಲ ಹೇಗಿರುತ್ತೆ?
Sir, starting intensity ಏನಾಗ್ತದೆ ಅಂದ್ರೆ, ಎಲ್ಲೋ ಹೋಗ್ತಿದೀವಿ, ಏನೋ ಹೋಗ್ತಿದೆ, ಕನೆಕ್ಟ್ ಆಗ್ತಿದೆ, ಸುಮಾರು ಪಾತ್ರಗಳು ಬರ್ತಾ ಇರ್ತದೆ. ಆ, ಇಲ್ಲಿ ನಾಯಕಿಯರಾಗಿ ಮೂರು ಜನ ನಾಯಕಿಯರಿರೋದ್ರಿಂದ ಯಾರನ್ನ ಕನೆಕ್ಟ್ ಮಾಡ್ಲಿ ಅನ್ನೋ ವಿಷಯಗಳು ಹೋಗ್ತಾ ಇರ್ತವೆ. ಸೊ ಇಂಟೆನ್ಸಿಟಿ ತುಂಬಾ ಜಾಸ್ತಿನೇ ಹೋಗ್ತಾ ಇರ್ತದೆ ಸರ್. ಯಾಕಂದ್ರೆ ಒಂದ್ ಕಡೆ ಮೆಡಿಕಲ್ ಮೆಡಿಕಲ್ ಪರ್ಪಸ್ ಕಡೆ ಹೋಗ್ತಾ ತಿರುಗ್ತಾ ಇರ್ತದೆ, ಮತ್ತೆ ಒಂದು ಫ್ಯಾಮಿಲಿ ಡ್ರಾಮಾ ಕಡೆ ತಿರುಗ್ತಾ ಇರ್ತದೆ, ಮತ್ತೆ ಆ, ಸಾಕಷ್ಟು ಆಕ್ಷನ್ ಪೋರ್ಷನ್ಸ್ ಇದೆ. ಸೊ ಇಂಟೆನ್ಸಿಟಿ ಪ್ರತಿ ಸೀನ್ಸ್ಗಳು ಜಾಸ್ತಿ ಆಗ್ತಾನೆ ಇರ್ತದೆ ಸರ್. ಸೆಕೆಂಡ್ ಯೂಶಲಿ ನಿಮಗೆ ಗೊತ್ತಿರುತ್ತೆ sir. Thank you, thank you.
Okay, thank you. Sunath Gautam ಅವರು ದಯವಿಟ್ಟು ವೇದಿಕೆಗೆ ಬರಬೇಕು. ಹಿರಿತೆರೆಯಲ್ಲಿ ನಮ್ಗೆ ಹೇಗೆ ಸಾಂಗ್ಗಳು ಸಿನಿಮಾದಲ್ಲಿ ಮುಖ್ಯ ಆಗುತ್ತೋ, ಇತ್ತೀಚಿನ ದಿನದಲ್ಲಿ ಸೀರಿಯಲ್ ಟೈಟಲ್ ಟ್ರ್ಯಾಕ್ಗಳು ಕೂಡ ವೈರಲ್ ಆಗೋದನ್ನ ನಾವು ನೋಡಿದೀವಿ. ಜೊತೆ ಜೊತೆಯಲ್ಲಿ ಇರ್ಬೋದು, ಪುಟ್ಟಕ್ಕನ ಮಕ್ಕಳು, ದೊರೆಸಾನಿ, ಈ ಎಲ್ಲ ಟೈಟಲ್ ಟ್ರ್ಯಾಕ್ ನ ಹಿಂದಿರುವಂತಹ ಮಾಂತ್ರಿಕ ಶಕ್ತಿ ಅಂದ್ರೆ ನಮ್ಮ ಸುನಾಥ್ ಗೌತಮ್ ಸರ್ ಅವರು. Yes sir, please.
ಎಲ್ರಿಗೂ ನಮಸ್ಕಾರ.
First of all Adarsh ಸರ್ಗೆ ತುಂಬ thanks ಹೇಳಬೇಕು ಮತ್ತು ನವೀನ್ ಸರ್ಗೆ, ಇಂಥ ಒಂದು ಒಳ್ಳೆ ಬ್ಯೂಟಿಫುಲ್ ಸಬ್ಜೆಕ್ಟ್ಗೆ. ಅಂದರೆ ಇಷ್ಟು ತನಕ ನಾನೊಂದು ಇಪ್ಪತ್ತು ಸಿನಿಮಾ ಮಾಡಿದ್ದೀನಿ, ಬಟ್ ಈ ಥರ ಜಾನರ್ ಸಿನಿಮಾ ನಾನು ಮಾಡೇ ಇಲ್ಲ. It's very completely different genre, ಅದನ್ನು ಆಲ್ರೆಡಿ ಎಕ್ಸ್ಪ್ಲೇನ್ ಮಾಡಿದರು. ಹಾಗೆ ಮ್ಯೂಸಿಕಲ್ಲಿ ಕೂಡ ಟ್ರೀಟ್ ಮಾಡೋಕ್ಕೆ ತುಂಬ ಅವಕಾಶಗಳಿತ್ತು. ಇದರಲ್ಲಿ ಮೂರು ಸಾಂಗ್ ಇದೆ. ಲವ್ ಸಾಂಗ್ ರಜತ್ ಹೆಗ್ಡೆ ಅವರು ಹಾಡಿದ್ದಾರೆ, ಅದನ್ನು ಪ್ರಮೋದ್ ಮರಂತೆ ಅವರು ತುಂಬ ಚೆನ್ನಾಗಿ ಲಿರಿಕ್ಸ್ ಬರೆದಿದ್ದಾರೆ. ಆಮೇಲೆ ಇನ್ನೊಂದು ಸಾಂಗು ಬ್ರೇಕಪ್ ಸಾಂಗ್ ಇದೆ, ಅದು ತುಂಬ ಚೆನ್ನಾಗಿ ಬಂದಿದೆ. ಅದಾದಮೇಲೆ ಎಸ್ಪೆಷಲಿ ಈ ಥೀಮ್ ಸಾಂಗ್, ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ ಈ ಸಾಂಗನ್ನು ಕಂಪೋಸ್ ಮಾಡಿರಲಿಲ್ಲ. ಈವನ್ ಎನ್ನೆ ಬ್ಯಾಕ್ಗ್ರೌಂಡ್ ಸ್ಕೋರಿಗೆ ಬಂತು. ಬ್ಯಾಕ್ಗ್ರೌಂಡ್ ಸ್ಕೋರ್ ಬಂದಾಗ ಒಂದು ಪ್ಲೇಸ್ಗೆ ತುಂಬ ಇಂಪಾರ್ಟೆಂಟ್ ಆಗಿ ಈ ಸಾಂಗ್ ಮಾಡಬೇಕಾಯ್ತು. ಸೊ ಅವಾಗ ಆದರ್ಶ್ ಸರ್ ಒಂದೇ ಹೇಳಿದ್ದು, ಆ, ಈ ಥರ ಜಾನರಲ್ಲಿ ಬೇಕು, ಕ್ಲಾಸಿಕಲ್ ಜಾನರ್, ಆಮೇಲೆ ವೆಸ್ಟರ್ನ್ ಜಾನರ್ ಆ್ಯಂಡ್ ರ್ಯಾಪ್ ಕೂಡ ಮಿಕ್ಸಪ್ ಆಗಬೇಕು ಅಂತ. ಸೊ ಆಫ್ಟರ್ ಫಿನಿಶ್ ಅವ್ರು ಹೇಳಿದ್ರು, ಈ ಸಾಂಗನ್ನು ಏನಾದರೂ ಅನುಷ್ಕಾ ಹಾಡ್ಬೋದಾ ಅಂತ. ನಿಮಗೆ ಕಾನ್ಫಿಡೆನ್ಸ್ ಇದ್ರೆ ಮಾತ್ರ ಹಾಡಿಸಿ, ಅವಳ ಹತ್ರನೇ ಹಾಡಿಸ್ಬೇಕು ಅಂತ ಇಲ್ಲ, ಬಟ್ ಬ್ಯೂಟಿಫುಲ್ ಆಗಿ ಹಾಡಿದ್ಯಾ. ಆ್ಯಂಡ್ ಹೃತಿಕ್ ಅವ್ರು ಕೂಡ ಹಾಡಿದ್ದಾರೆ, ಆಮೇಲೆ ಸಂಜಯ್ ಅವರು ಕೂಡ ರ್ಯಾಪ್ ಪೋರ್ಷನ್ಸ್ ಹಾಡಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. Thank you.
Okay, thank you so much. ಹಾಗೆ ಕ್ಯಾಲೆಂಡರ್ ಸಿನಿಮಾದ ಇಬ್ಬರು ಬ್ಯೂಟಿಫುಲ್ ಹೀರೋಯಿನ್ಸ್ ನಮ್ಮ ಜೊತೆಗಿದ್ದಾರೆ, ಸುಷ್ಮಿತಾ ಅವರು ಹಾಗೆ ನಿವಿಷ್ಕಾ ಪಾಟೀಲ್ ಅವರು. ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಿದ್ದೀನಿ. Yes yes please.
ಎಲ್ರಿಗೂ ನಮಸ್ಕಾರ. ಸೊ ಮೀಡಿಯಾದವ್ರಿಗೆ thank you for your precious time. ನನ್ನ ಪಾತ್ರದ ಹೆಸರು ನಕ್ಷತ್ರ ಅಂತ, one next door girl character. ನನ್ನ ಹೆಸರು ಸುಷ್ಮಿತಾ ಅಂತ. ಸೊ ಫಸ್ಟ್ ನಾನು ನವೀನ್ ಸರ್ಗೆ thank you ಹೇಳೋಕ್ಕೆ ಇಷ್ಟಪಡ್ತೀನಿ ಫಾರ್ ಚೂಸಿಂಗ್ ಮೀ. ಆ್ಯಂಡ್ ನಮ್ಮ hero cum producer Adarsh sir, thank you ನನಗೆ ಈ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಇದು ನನ್ನ ಮೊದಲನೇ ಸಿನಿಮಾ, ತುಂಬ ಖುಷಿ ಆಗ್ತಾ ಇದೆ. ಇಲ್ಲಿ ಇದು ನನ್ನ ಫಸ್ಟ್ ಪ್ರೆಸ್ ಮೀಟ್ ಕೂಡ, ನಂಗೆ ತುಂಬ ಖುಷಿ ಕೂಡ ಆಗ್ತಾ ಇದೆ. ಆ, ಅಷ್ಟೇ ನರ್ವಸ್ ಕೂಡ ಇದೆ. ಸೊ ಸಾರಿ
ಏನ್ ರೋಲ್ ಪ್ಲೇ?
ಸೊ ನನ್ನ ಕ್ಯಾರೆಕ್ಟರ್ ಬಂದು ನಕ್ಷತ್ರ ಅಂತ ಹೆಸರು, ನೆಕ್ಸ್ಟ್ ಡೋರ್ ಗರ್ಲ್. ಸೊ ನನಗೆ ಚಿಕ್ಕ ಚಿಕ್ಕ ವಿಷಯದಲ್ಲಿ ಕೋಪ ಬರುತ್ತೆ. ಆ ಕೋಪದಿಂದ ಏನೇನು ಆಗುತ್ತೆ ಅನ್ನೋದು ಒಂದು ನನ್ನ ಕ್ಯಾರೆಕ್ಟರ್ ತಿಳಿಸ್ಕೊಡುತ್ತೆ. ಆಮ್, ಅಷ್ಟೇ.
ಹಾಂ, ಇದು ನನ್ನ ಫಸ್ಟ್ ಸಿನಿಮಾ.
ಇದಕ್ಕಿಂತ ಮುಂಚೆ
ಹಾಂ, ಕ್ಲಾಸಸ್ ತಗೊಂಡಿದ್ದೀನಿ. ಜ ಹಾಂ, ಬ್ಯಾಂಗ್ಳೂರವ್ರೆ, ಬೆಳ್ದಿದ್ದೆಲ್ಲ ಇಲ್ಲೇ.
Okay, yes, thank you.
Thank you so much.
Nivishka ma'am, ದಯವಿಟ್ಟು ವೇದಿಕೆಗೆ ಬರ್ಬೇಕು ಕೇಳ್ಕೊಳ್ತೀನಿ.
Nivish.
ಹಾಂ, ಓಕೆನಾ? ಸೊ ಫಸ್ಟ್ ಆಫ್ ಆಲ್ ಎಲ್ರಿಗೂ ಸಾರಿ ಹೇಳೋಕೆ ಇಷ್ಟಪಡ್ತೀನಿ, ಯಾಕಂದರೆ ನಾನು ಸ್ವಲ್ಪ ಲೇಟಾಗಿ ಬಂದೆ. ಆ್ಯಂಡ್ ಈ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನನ್ನ ಬಂಧು ಮಿತ್ರರಿಗೆ ಮತ್ತು ನನ್ನ ಫ್ಯಾಮಿಲಿ, ನನ್ನ ಫ್ರೆಂಡ್ಸ್ಗೆ ಆ್ಯಂಡ್ ನಮ್ಮ ಇಡೀ ಕ್ಯಾಲೆಂಡರ್ ತಂಡಕ್ಕೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗ್ತಾ ಇದೆ. ಸುಮಾರು ದಿನ ಆದಮೇಲೆ ನಮ್ಮ ಇಡೀ ಕ್ಯಾಲೆಂಡರ್ ತಂಡನ ಮೀಟ್ ಮಾಡೋ ಒಂದು ಅವಕಾಶ ಸಿಕ್ತು ಆ್ಯಂಡ್ ನಿಮ್ಮನ್ನೆಲ್ಲ ಮೀಟ್ ಆಗೋಕ್ಕೆ ಒಂದು ಅವಕಾಶ ಸಿಕ್ತು. ಆ್ಯಂಡ್ ಮೂವಿ ಬಗ್ಗೆ ಅಥವಾ ಪೋಸ್ಟರ್ ಬಗ್ಗೆ ನನಗೇನು ಹೇಳೋಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಆಲ್ರೆಡಿ ಆದರ್ಶ್ ಸರ್ ಎಲ್ಲ ಹೇಳ್ಬಿಟ್ಟಿದ್ದಾರೆ. ಬಟ್ ನನ್ನ ಕ್ಯಾರೆಕ್ಟರ್ ಬಗ್ಗೆ ನಾನು ಹೇಳ್ಬೋದು ವಿತ್ ಡೈರೆಕ್ಟರ್ ಪರ್ಮಿಷನ್. ನನ್ನ ಹೆಸರು ಈ ಮೂವಿಲೇ ನನ್ನ ಹೆಸರು ಬಂದ್ಬಿಟ್ಟು ಮಾಳವಿಕಾ ಅಂತ ಕ್ಯಾರೆಕ್ಟರ್ ಮಾಡ್ತಾ ಇರೋದು. ತುಂಬ ಅಂದರೆ ತುಂಬ ಕೋಪ ಕೋಪಿಷ್ಟಿ ನಾನು ಕ್ಯಾರೆಕ್ಟರ್ ವೈಸ್. ಆದಮೇಲೆ ಆ ಕ್ಯಾರೆಕ್ಟರ್ ಹೇಳಿದಾಗ ನನ್ಗನ್ನಿಸ್ತು, ಅದು ಅಂದರೆ ಈ ಕ್ಯಾರೆಕ್ಟರ್ಗೆ ನನ್ನ ಜೀವ ತುಂಬೋದು, ಆ ಕೆಪಾಸಿಟಿ ನನಗಿದೆ ಅಂತ. ಆ್ಯಂಡ್ ತುಂಬ ಮುಂಚೆ ತುಂಬ ಬೇಜಾರಲ್ಲಿದ್ದೆ, ಯಾಕಂದರೆ ಈ ಥರ ಒಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಕ್ಯಾರೆಕ್ಟರ್ ನಂಗೆ ಸಿಗ್ತಾ ಇಲ್ಲಲ್ಲ ಅಂತ. But when I heard about Malavika character, ನಾನು ತುಂಬ ಅಂದರೆ ತುಂಬ ಖುಷಿಯಲ್ಲಿದ್ದೆ and I was very proud because I got this character ಅಂತ. And yeah, thank you very much. And ಇನ್ನೊಂದು ಸ್ವಲ್ಪ ದಿನದಲ್ಲಿನೇ ನಮ್ಮ ಮೂವಿ ಥಿಯೇಟ್ರಿಗೆ ರಿಲೀಸ್ ಆಗುತ್ತೆ. ಸೊ ಎಲ್ಲರೂ ಥಿಯೇಟ್ರಿಗೆ ಹೋಗಿನೇ ಮೂವಿ ನೋಡಿ ಪ್ಲೀಸ್, ಇದೊಂದು ರಿಕ್ವೆಸ್ಟ್ ಅಂತ ಹೇಳ್ಬೋದು. ಸೊ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಸ್ಟಾಗ್ರಾಮ್, ವಾಟ್ಸಪ್ ಅದರಲ್ಲೆಲ್ಲ ಶೇರ್ ಮಾಡ್ಕೊಳ್ಳಿ ನನ್ನನ್ನು ಮತ್ತು ನಮ್ಮ ಇಡೀ ಮೂವಿ ಟೀಮ್ನ ಟ್ಯಾಗ್ ಮಾಡಿ ಅಂತ ಹೇಳ್ತೀನಿ. Thank you, thank you very much.
ಒಂದು ನಿಮಿಷ. ಅಷ್ಟೇನಾ? ಓಕೆ, ಕ್ಯಾಲೆಂಡರ್ ಇಡೀ ತಂಡ ದಯವಿಟ್ಟು ವೇದಿಕೆಗೆ ಬರ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ ಒಂದು ಗ್ರೂಪ್ ಫೋಟೋಗೋಸ್ಕರ. ಆಲ್ರೆಡಿ ಇಬ್ರು ಹೇಳಿರೋ ಹಾಗೆ ನಮ್ಮ ಹೆಣ್ಮಕ್ಳಂದ್ರೆ ಸ್ವಲ್ಪ ಸಿಟ್ಟು ಜಾಸ್ತಿ ಅನ್ನೋ ಮಾತಿದೆ, ಬಟ್ ಇದ್ರಲ್ಲಿ ಇಬ್ರು ಕೂಡ ಆಲ್ರೆಡಿ ಹೇಳಿದ್ದಾರೆ ಕ್ಯಾರೆಕ್ಟರ್ ಬಹುಶಃ ವೆರಿ ನ್ಯಾಚುರಲ್ ಆಗಿ ಆಡಿಯನ್ಸ್ಗೆ ಕನೆಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ. So calendar cinema, this event by Eagle Media Creations and location partner Utsav Legacy, ಹಾಗೆ ಸಿನಿಮಾದ ಪಿ ಆರ್ ಒ ನಮ್ಮ ಸುಧೀಂದ್ರ ವೆಂಕಟೇಶ್ ಸರ್ ಅವರು, ಅವರೆಲ್ಲರಿಗೂ.